ಮತ್ತು ಸಾಕಿ ಸಲಹಿ ನಮ್ಮನ್ನ ಇಷ್ಟು ಎತ್ತರಕ್ಕೆ ತರೋ ತನಕ ತಂದೆ ತಾಯಿಗಳ ಸೇವೆ ಎಷ್ಟಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಗೊತ್ತಿದೆ ಅಲ್ವರವ್ವ? ಆ ತಾಯಿ ಜಗತ್ತಿಗೆ ಒಂದು ಮಗುವನ್ನ ಜನ್ಮ ಕೊಡುವಾಗ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾಳೆ. ಸಾವು ಬದುಕಿನ ನಡುವೆ ಹೋರಾಟ ಮಾಡಿ, ಅಪ್ಪ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನನ್ನ ಕಂದ ಉಳಿಲಿ ಅಂತ ಅನ್ಕೊಳ್ಳೋ ಏಕೈಕ ಜೀವ ಅಂದ್ರೆ ಅದು ತಾಯಿ. ಆ ತಾಯಿ ತಂದೆಯರನ್ನ ನಾವು ಬರ್ತಾ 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 ಏನ್ ಮಾಡ್ತೀವಿ? ಐದು ಜನ ಮಕ್ಕಳಿದ್ರೆ ಐದು ಜನ ಮಕ್ಕಳಿಗೂ ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ಒಂದೇ ತರನಾದ ಪ್ರೀತಿ ಕೊಡ್ತಾರೆ, ಯಾರನ್ನೂ ಕಡಿಮೆ ಮಾಡೋದಿಲ್ಲ. ಐದು ಜನ ಊಟಕ್ಕೆ ಕುಂತ್ಕೊಂಡು ಒಬ್ಬ ಬಂದಿಲ್ಲ ಅಂದ್ರೆ ಅಪ್ಪ ಕೇಳ್ತಾನೆ, ಎಲ್ಲ ಇನ್ನೊಬ್ಬ ಕೊನೆಯವನು ಅವನು ಊಟಕ್ಕೆ ಕರಿ. ಅಮ್ಮ ಕೇಳ್ತಾಳೆ, ಅವನ್ ಬರ್ತಾ ಇದ್ದಾನೆ ಊಟಕ್ಕೆ. ನೋಡಿ, ಒಬ್ಬ ಊಟಕ್ಕೆ ಕಮ್ಮಿ ಆದ್ರೂ ಕೂಡ ಅಪ್ಪ ಅಮ್ಮ ಪರಿತಪಿಸ್ತಾರೆ. ಇದು ಜಗತ್ತಿನ ಸತ್ಯ, ಸ್ವಲ್ಪ ಕೇಳಿಸ್ಕೊಳ್ಳಿ ದಯಮಾಡಿ. ಒಬ್ಬ ತಾಯಿ ಹಿರಿ ಮಗನಿಗೆ ಎಷ್ಟು ಹಾಲು ಕುಡಿಸಿದ್ದೇಳೋ ಕಡೆಯಲ್ಲಿ ಹುಟ್ಟಿದ ಮಗನಿಗೂ ಅಷ್ಟೇ ಹಾಲು ಕುಡಿಸ್ತಾಳೆ. ಮಕ್ಕಳಿಗೆ ಅನ್ನ ತಿನ್ನಿಸುವಾಗ ಮಕ್ಕಳು ಬೇಡ ಅಂತ ಹಠ ಮಾಡಿದ್ರೆ ಹೊಟ್ಟೆ ಅಮುಕ್ ನೋಡ್ಬಿಟ್ಟು ಅನ್ನ ತಿನ್ನಿಸ್ತಾಳೆ. ಹೊಟ್ಟೆ ತುಂಬಿದದಿಲ್ವ ನನ್ನ ಕಂದನಿಗೆ, ಆಟ ಆಡಕ್ ಹೋಗ್ಬೇಕು ನನ್ನ ಮಗ ಅಂತ. ಆದ್ರೆ ಬೆಳೀತಾ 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 ನಾವು ಏನ್ ಮಾಡ್ತೀವಿ, ಅಪ್ಪ ಅಮ್ಮನನ್ನ ಅನ್ನ ಹಾಕೋದಲ್ಲ, ಮನೆ ಒಳಗೆ ಇರ್ಸೋದ್ಕೊಳ್ಳ ಇಳಿಸ್ಕೊಳ್ಳೋದಕ್ಕೂ ಕೂಡ ನಾವು ಸಂಕೋಚ ಪಟ್ಕೊಳ್ತೀವಿ. ಐದು ಜನ ಮಕ್ಕಳು ತಂದೆಯನ್ನ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಟ್ಬಿಟ್ರು. ಮೊನ್ನೆ ನಡೆದಿರುವಂತ ಘಟನೆ, ವೃದ್ಧಾಶ್ರಮಕ್ಕೆ ಬಿಟ್ಬಿಟ್ರು ಐದು ಜನ ಗಂಡು ಮಕ್ಕಳು. ಆಯ್ತು, ವೃದ್ಧಾಶ್ರಮದಲ್ಲಿ ಮೂರ್ನಾಲ್ಕು ವರ್ಷ ಕಾಲ ಕಳೆದ ಪುಣ್ಯಾತ್ಮ. ಐದು ಮಕ್ಕಳು ಹೋಗಿ ಒಂದಿನ ಅಪ್ಪ ನೀನ್ ಹೆಂಗಿದೀಯಪ್ಪ ಅಂತ ಕೇಳಲಿಲ್ಲ. ಅನ್ನ ಹಾಕೋದ್ ಬೇಡ, ಈ ಅಯೋಗ್ಯರು ಅನ್ನ ಹಾಕೋದ್ ಬೇಡ ಪಾಪ, ಆ ವೃದ್ಧಾಶ್ರಮದಲ್ಲಿ ಯಾರೋ ಒಂದು ತುತ್ತು ಅನ್ನ ಹಾಕ್ತಾ ಇದ್ದಾರೆ. ಆ ವೃದ್ಧಾಶ್ರಮದವ್ರನ್ನ ಹೋಗಿ ಮಾತಾಡಿಸ್ತಿಲ್ಲ, ಅಪ್ಪನ ಕೇಳಲಿಲ್ಲ. ಕೊನೆಗೆ ಒಂದಲ್ಲ ಒಂದು ದಿನ ಅವನಿಗೆ ಸಾವು ಬಂತು. ಯಾರಿಗೆ? ವೃದ್ಧಾಶ್ರಮದಿದ್ದ ಅಪ್ಪ, ಅವ್ರಿಗೆ ಸಾವು ಬಂತು. ಆ ವೃದ್ಧಾಶ್ರಮದವ್ರು ಫೋನ್ ಮಾಡ್ತಾರೆ, ಸ್ವಾಮಿ ನಿಮ್ ತಂದೆ ತೀರೋಗಿದ್ದಾರೆ, ಬಂದು ಮುಖ ನೋಡ್ಕೊಂಡು ಹೋಗ್ತಿರೋ, ಹೆಣ ತಗೊಂಡು ಹೋಗ್ತಿರೋ, ಅಥವಾ ನಾವೇ ದಫನ್ ಮಾಡ್ಲು ಅಂದಾಗ, ಬೇಡ ಸ್ವಾಮಿ, ನಾವು ಅಲ್ಲೇ ಗಂಟೆ ಬರೋಕ್ಕಾಗುದಿಲ್ಲ, ಕೆಲಸ ಜಾಸ್ತಿ ಅದೇ ನಮಗೆ, ನೀವೇ ಕಾರಲ್ಲಿ ತಂದ್ಬಿಡಿ ಸ್ವಾಮಿ, ಅದೇನ್ ಬಾಡಿಗೆ ಕೊಟ್ಟನು ಅಂತ ಅಂತಾರೆ ಮಕ್ಕಳು. ಎಲ್ಗೆ? ಅವ್ರ ಮನೆ ಹತ್ರಕ್ಕೆ ಇಷ್ಟು ವರ್ಷ ಎರಡು ಮೂರು ವರ್ಷ ಅನ್ನ ಹಾಕಿ ಸಾಕದಲ್ದೆ, ಅವ್ರಿಗೆ ಸ್ನಾನ ಮಾಡಿಸಿ ಬಟ್ಟೆ ಒಗೆದು ಅವ್ರ ಆರೋಗ್ಯ ನೋಡ್ಕೊಳ್ಳೋದಲ್ದೆ, ಸತ್ತಾಗ ಮಕ್ಳು ಹೇಳುವಂಥದ್ದು ಗಂಡು ಮಕ್ಕಳು, ನಮ್ಮ ಅಪ್ಪನ ಇಲ್ಲಿಗೆ ತಂದ್ಬಿಡಿ, ಅದೇನ್ ಬಾಡಿಗೆ ಕೊಟ್ಟವು ಅಂತ ಅಂತ ಬಾಡಿಗೆ ಕೊಟ್ಟು ಕಾರ್ ತಂದ್ರು ಅವರು ಪಾಪ ಆಂಬುಲೆನ್ಸ್ ಮುಖಾಂತರವಾಗಿ ಅನಾಥಾಶ್ರಮದವರು. ತಂದ ಮೇಲೆ ಏನಂದ್ರು ಇವರು, ಹೆಣ ಜಗಲಿ ಮೇಲೆ ಮಡಗಬೇಕಾದ್ರೆ ಮೊದ್ಲು ತೀರ್ಮಾನ ಆಗ್ಬೇಕು, ಬಾಡಿ ಆಂಬುಲೆನ್ಸ್ ಅಲ್ಲಿ ಇರ್ಲಿ ಸ್ವಾಮಿ, ಮೊದ್ಲು ತೀರ್ಮಾನ ಆಗ್ಬೇಕು. ಐದ್ ಜನ ಮಕ್ಳಿವಿ ನಾವು, ಐದ್ ಜನಕ್ಕೂ ಸಮನಾದ ಭಾಗ ಬರಬೇಕು. ಸಾಲ ಎಷ್ಟಿದದು, ಸಾಲ ಒಬ್ನೇ ಹೊತ್ಕೊಳ್ಳೋಕ್ ಆಗುದಿಲ್ಲ. ಜಗಳ ಶುರು ಮಾಡಿದ್ರು ಹೆಣ ಕೆಳಗಿಳಿಸ್ತಾ ಇಲ್ಲ. ಎಂಥ ದುರಂತ ಅಲ್ವಾ ಇದು ಅಕ್ಕ? ನಗೋದಲ್ಲ, ಇದು ಸತ್ಯ. ಇವತ್ತಿನ ಮಕ್ಕಳು ತಂದೆ ತಾಯಿಗಳನ್ನ ನಾಯಿಗಿಂತ ಕೀಳಾಗಿ ಕಾಣ್ತಾರೆ. ನಾಯಿಗೆ ಒಂದಿನ ಅನ್ನ ಹಾಕ್ಲಿಲ್ಲ ಅಂದ್ರೆ ಅಯ್ಯೋ ನಾಯಿ ಹೆಂಗಿದ್ದದೋ ಏನೋ, ಅನ್ನ ಹಾಕ್ಬಿಟ್ಟು ಬರೋಕಪ್ಪ ಒಡಗಿ ಒಡಗಿ ಅಂತಾರೆ. ಅವ್ವ ಮನೇಲಿ ಒಬ್ಳೆ ಮನೆಗಳೇ, ಆ ಹುಷಾರಿಲ್ಲ ಅವಳಿಗೆ ಅಂತ ಅಂದ್ರೆ ಮದುವೆ ಮನೇಲಿ ಪುಷ್ಕಳವಾದ ಭೋಜನ ಉಣ್ತಾ ಇರ್ತಾರೆ. ನಮ್ಮವ್ವ ಅಯ್ಯೋ ಅಲ್ಲಿ ಯಾರ್ತಾರ ಇಸ್ಕ ತಿಂತಾಳೆ ಸುಮ್ನಿರು ಅಂತ. ನೋಡಿ ಎಂಥ ದುರಂತವಾಗಿದೆ ಈ ಜಗತ್ತು. ಐದು ಮಕ್ಕಳು ಅವ್ರ ಅಪ್ಪನ ಆಸ್ತಿ ಭಾಗ ಮಾಡುತ್ತ ಕೆಳಗಿಳಿಸ್ಲಿಲ್ಲ ಹೆಣವನ್ನ. ಇದೊಂದು ಜೀವನನ, ಇದೊಂದು ಬದುಕೆ? ಇದಕ್ಕೆ ಮನುಷ್ಯತ್ವ ಇದೆಯಪ್ಪ ನಮ್ ಜನಗಳಿಗೆ, ಮಕ್ಕಳಿಗೆ ಮನುಷ್ಯತ್ವ ಇದೆಯಪ್ಪ. ತಾಯಿ ತಂದೆ ನಮಗೋಸ್ಕರವಾಗಿ, ತಾಯಿ ತಂದೆ ನಮಗೋ ನಮಗೆ ಅಹಂಕಾರವನ್ನ ಮಾತ್ರ ಕೊಡೋದು ಬೇಡ, ಅಹಂಕಾರವನ್ನು ಕೊಡೋದು ಬೇಡ. ನೋಡಿ, ಮೊನ್ನೆ ಒಬ್ಬ ಮಗ ಅಪ್ಪ ಆ ಹಾಸಿಗೆ ಮೇಲೆ ಮಲಗಿದ್ದ, ಅವ್ವ ಹಾಸಿಗೆ ಮೇಲೆ ಮಲಗಿದ್ದವನಿಗೆ ಪಾಪ ಮೂತ್ರ ಮಲ ಎಲ್ಲ ಒಂದೇ ತವ ಆಯ್ತಿತ್ತು, ಎದ್ದೇಳಕ್ಕಾಗ್ತಿಲ್ಲ, ವಯಸ್ಸಾಗೋಗಿದೆ. ಪರಮಾತ್ಮ ಹಾಳಾಗಿ ಕರ್ಕೊಂಡು ಹೋಗ್ತಾ ಇಲ್ಲ ಅವನನ್ನ. ನಾವಾಗಿದ್ ನಾವು ಸಾಯ್ಸಕ್ಕಾಗತ್ತವ? ಅದು ಮನುಷ್ಯತ್ವ ಇರೋರು ಯಾರು ಮಾಡೋದಿಲ್ಲ. ಒಬ್ಬ ಮಗ ಏನ್ ಮಾಡ್ದ, ಏನು ನಾವು ಕಷ್ಟ ಬೀಳೋಕ್ಕಾಗಲ್ಲ ಅಂತೇಳಿ ಅಪ್ಪ ಇಂಜೆಕ್ಷನ್ ಕೊಡ್ತಾವನಿ ಅತ್ತಕ್ ತಿರಿಕು ಅಂದ್ಬಿಟ್ಟು ನಾಗರ ಹಿಡ್ಕ ಬಂದು ಕಚ್ಚಿಸ್ಬಿಟ್ಟು ಸಾಯ್ಸವನೆ ಅಪ್ಪನ. ಅವನೇನ್ ಸಾವಿರ ವರ್ಷನ ಬದುಕ್ತಾನ ತಾಯಿ? ಸಾವಿರ ವರ್ಷ ಬದುಕ್ತಾನವ? ಮಾಡಿದ ಕರ್ಮ ಬೆನ್ನೆಯಿಂದ ಇರುತ್ತೆ ತಾಯಿ, ಬೆನ್ನೆಯಿಂದ ಇರುತ್ತೆ. ನಾ ಮಾಡಿದ ಕರ್ಮ ನಾನೇ ಅನುಭವಿಸ್ಬೇಕು. ಹತ್ತು ರೂಪಾಯಿ ನಾನು ಮೋಸ ಮಾಡಿ ಬಂದೆ ಅಂತ ಖುಷಿ ಪಟ್ರೆ ನಾಳೆ ಬೆಳಿಗ್ಗೆಗೆ ನಿನಗೆ ಲಕ್ಷಾಂತರ ರೂಪಾಯಿ ಲಾಸ್ ಆಗುದಿದೆ, ಅದನ್ನು ಮರಿಬಾರ್ದು. ಯಾರೋ ಒಬ್ಬರಿಗೆ ನಾನು ದ್ರೋಹ ಮಾಡಿದೆ ಅಂದ್ರೆ ನಿನಗೆ ದ್ರೋಹ ಮಾಡೋಕ್ಕೆ ಸಾವಿರಾರು ಜನ ಕಾಯ್ತಿರ್ತಾರೆ, ಅದನ್ನು ಮರಿಬಾರ್ದು. ಯಾರಿಗಾದ್ರೂ ನೀನು ಒಳ್ಳೇದು ಮಾಡು, ಭಗವಂತ ಸರ್ವದಾ ನಿನಗೆ ಒಳ್ಳೇದು ಮಾಡೋದಕ್ಕೆ ಹಗಲಿರುಳು ಕಾಯ್ತಿರ್ತಾನೆ. ನೋಡಿ ಎಂತಾರೆ ಜನ, ಅಯ್ಯೋ ಮಾಡಬಾರ್ದು ಮಾಡ್ದ ಸುಖವಾಗ ಅವನೇ ಕಣಪ್ಪ ಅಂತಾರೆ ಅಲ್ವಾ? ಮಾಡಬಾರ್ದು ಮಾಡ್ತಾರೆ ಸುಖವಾಗ ಅವ್ರೆ ಅಂತಾರೆ. ತಾತ್ಕಾಲಿಕ ಜೀವನ, ನೆಮ್ಮದಿಯಾಗಿರಕ್ಕಾಗೋದಿಲ್ಲ.
ಆದ್ರೆ ಕಷ್ಟ ಯಾರು ಕೊಡ್ತಾನೆ ಅಂದ್ರೆ ಅನುಭವಿಸೋರ್ಗೆ, ಕಷ್ಟ ಸಹಿಸ್ಕೊಳ್ಳೋರ್ಗೆ ಕಷ್ಟ ಕೊಡೋದು. ಈಗ ದನಗಳನ್ನ ಏರ್ ಕಟ್ತೀವಿ ನಾವು, ಯಾವ ದನಿಗೆ ಕೆಲಸ ಜಾಸ್ತಿ, ಒತ್ತಡ ಯಾವ ದನಿಗೆ ಜಾಸ್ತಿ ಅವ್ವ? ಬಲಗೋಲಕ್ ಜಾಸ್ತಿ. ಬಲಗೋಲದಲ್ಲ ಬಲಗಡೆದು ಅದಕ್ಕೆ ಸ್ವಲ್ಪ ಶ್ರಮ ಜಾಸ್ತಿ. ಯಾಕೆ ಅಂದ್ರೆ ಎಡಗಡೆದು ಅದು ತನ್ನ ಪಾಡಕ್ ತಾನೋದ್ರೆ ಬಲಗಡೆದು ತನ್ನ ಜೀವನವನ್ನೇ ಸುತ್ತಬೇಕು, ಅದು ತನ್ನ ಎಷ್ಟು ಶಕ್ತಿ ಇದೆಯೋ ಅಷ್ಟೆಲ್ಲ ಸುತ್ತಬೇಕು. ಅದಕ್ಕೆ ಬಲಗಡೆ ಇರೋ ದನಿಗೆ ಎಷ್ಟು ಕಷ್ಟ ಕೊಡ್ತಾನ ಭಗವಂತ ಅಷ್ಟೇ ಸುಖ. ತಿಂಡಿ ತಿನ್ನಿಸುವಾಗ ರೈತ, ಆ ಪುಣ್ಯಾತ್ಮ ತಿಂಡಿ ತಿನ್ನಿಸುವಾಗ ಬಲಗೋಲ್ಗೆ ಒಂದಿಡಿ ಹೆಚ್ಚಾಗಿ ತಿಂಡಿ ಹಾಕ್ತಾರೆ. ಯಾಕೆ ಹೇಳಿ? ಶಕ್ತಿ ಬರ್ಲಿ ಅಂತ. ಹಾಗೆ ಪರಮಾತ್ಮ ಯಾರು ಕಷ್ಟವನ್ನು ಅನುಭವಿಸಿದ್ದಾರೋ ಒಂದಲ್ಲ ಒಂದು ದಿನ ಅವ್ರಿಗೆ ಸುಖ ಇದೆ ಅನ್ನೋದನ್ನ ಮರಿಬಾರದು. ಆದ್ರೆ ಇವತ್ತು ಮಾಡಬಾರ್ದು ಅನ್ಯಾಯ ಮಾಡಿ, ಕೊಡಬಾರ್ದ ನೋವನ್ನು ಕೊಟ್ಟು, ಇನ್ನು ಅನ್ನಬಾರ್ದ ಮಾತೆಲ್ಲ ಅಂದು ಸುಖವಾಗಿ ಅವರಲ್ಲ, ಅವ್ರು ಪ್ರಾಮಾಣಿಕವಾಗಿ ಸುಖವಾಗಿರಲ್ಲ, ಒಳಗಡೆ ಕೊರಿತಾ ಇರುತ್ತೆ. ಜಳ್ಗುಡ್ಡೆ ಒಳಗೆ ಬೆಂಕಿ ಹಚ್ಬಿಟ್ಟಂಗೆ ಮ್ಯಾಲ್ ಚೆನ್ನಾಗವ್ರೆ, ಒಳಗಡೆ ದಗ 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 ದಗನ ಉರಿತಾ ಇರ್ತದೆ. ಒಂದಲ್ಲ ಒಂದು ದಿನ ಅದು ಬೆಂಕಿಯಾಗಿ ಹೊರಗಡೆ ಬರಲೇಬೇಕು. ಹಾಗಾಗಿ ಅವ್ವ, ಅಹಂಕಾರವನ್ನ ಬಿಟ್ಟು ನಾವು ಸರ್ವದಾ ತಾಯಿ ತಂದೆಯರನ್ನ ಪ್ರೀತಿಸಿದ್ರೆ ಅದೇ ಸುಖವಾದ ಮಾರ್ಗ. ನೀವು ಹರಿಕತೆ ಕೇಳ್ಕೊಂಡು ದೇವ್ರ ಮನೆಯಲ್ಲಿ ಹೋಗಿ ಪೂಜೆ ಪುನಸ್ಕಾರ ಮಾಡಿ ಹೋಮ ಹವನ ಮಾಡಿದ್ರು ಪ್ರಯೋಜನ ಸಿಗುದಿಲ್ಲ. ಅಪ್ಪ ಅಮ್ಮನಿಗೆ ಒಂದ್ಸಾರಿ ಪಾದಕ್ಕೆ ನಮಸ್ಕಾರ ಮಾಡಿ ಒಂದು ತನ್ನಾಕಿ ಅವ್ರಿಗೆ ಬೆನ್ನುಜ್ಜಿ ನೀರು ಕೊಟ್ಬಿಡಿ, ಬಟ್ಟೆ ಒಗೆದು ಕೊಟ್ಬಿಡಿ ಮಕ್ಕಳು, ಅದೇ ಭಗವಂತನಿಗೆ ಮಾಡಿದ ಸೇವೆ. ಇನ್ನೇನು ಇಲ್ಲ ಇಲ್ಲಿ ಜಗತ್ತಿನಲ್ಲಿ, ಇನ್ನೇನು ಇಲ್ಲ. ದೇವರು ಇದ್ದಾನೆ ಅನ್ನೋದೊಂದು ನಂಬಿಕೆ, ಎಲ್ಲೋ ಇದ್ದಾನೆ, ಅವನಿಲ್ಲದೆ ಪ್ರಪಂಚವಿಲ್ಲ. ಆದ್ರೆ ತಂದೆ ತಾಯಿಗಳು ಇದ್ದಾರೆ ಅನ್ನೋದು ಗ್ಯಾರಂಟಿ, ಅದು ಗ್ಯಾರಂಟಿ ಅದು. ಹಾಗಾಗಿ ಆ ತಾಯಿ ತಂದೆಗಳನ್ನ ಅನುಗಾಲ ಅನವರತ ಪ್ರೀತಿಸಿ ಗೌರವಿಸಿ ನಾವೆಲ್ಲ ಕೃತಾರ್ಥರಾಗಬೇಕು. ಹೋಗುವಾಗ ನಾಲ್ಕು ಜನ ಮಾತಾಡಬೇಕು, ಏನ್ ಸಂಪಾದನೆ ಮಾಡಿದ್ದೆ ನೀನು ಅಂದ್ರೆ, ಆ ನಮ್ಮ ಶವವನ್ನ ಹೊತ್ಕೊಂಡು ಹೋಗುವಾಗ ಹಿಂದ್ಗಡೆ ಬರ್ತಾರಲ್ಲ ಜನ, ಅವ್ರನ್ನ ಸಂಪಾದನೆ ಮಾಡ್ಬೇಕು ಮೊದ್ಲು. ಒಂದು ಕೋಟಿ ಎಲ್ಲ ಸಾವಿರ ಕೋಟಿ ದುಡ್ಡಿದ್ರು ಜನ ಹಿಂದ್ಗಡೆ ಬರುದಿಲ್ಲ. ಒಂದೊಂದ್ಸಾರಿ ಹತ್ತೇ ಜನ ಇರುವುದಿಲ್ಲ, ಸಾವಿರ ಕೋಟಿ ದುಡ್ಡದೇ ಹತ್ತು ಜನ ಕಾಂಪೌಂಡ್ ಒಳಗೆ ಇರುವುದಿಲ್ಲ. ಆದ್ರೆ ನೋಡಿ, ಇವತ್ತು ಇಷ್ಟೊಂದು ಜನ ಅಪಾರವಾದ ಸಂಖ್ಯೆಯಲ್ಲಿ ಬಂದು ಸೇರಿದ್ರಲ್ಲ, ಕರಿಯಪ್ಪನವ್ರು ಮಾಡಿರೋ ಸಂಪಾದನೆ ಇದು. ಮನುಷ್ಯ ಮಾಡ್ಬೇಕಾಗಿರೋದು ಈ ಸಂಪಾದನೆಯನ್ನ. ದುಡ್ಡು ಒಂದು ಪೇಪರು ನಮ್ಮ ಜೀವನವನ್ನ ಅಳ್ಳಾಡಿಸ್ತಾ ಇದೆ ನಿಜ, ಆದ್ರೆ ಪೇಪರೇ ಜೀವನ ಆಗ್ಬಾರ್ದಲ್ವವ್ವ, ಬರೀ ದುಡ್ಡೇ ಜೀವನ ಆಗ್ಬಾರ್ದು. ಬರುವಾಗ ತಾಯಿ ಮಡಿಲಿಂದ ನಾವು ಹೊರಗಡೆ ಬರ್ತೀವಲ್ಲ, ಜೇಬ್ ಮಡಿಕ ಬಂದಿರ್ತೀವಾಗ, ಯಾರು ಹತ್ತು ರೂಪಾಯಿ ಮಡಿಕ ಬಂದರ, ಚಿನ್ನ ಮಡಿಕ ಬಂದರ, ಕೈಲಿ ಒಂದಷ್ಟು ಧೂಳು ಮಣ್ಣು ಹಿಡ್ಕ ಬಂದರಂತೆ ನೋಡಿ. ಮಣ್ಣು ಮಣ್ಣು ಮಕ್ಕಳ ಕೈಲಿ ಮಣ್ಣಿರುತ್ತೆ, ಅದು ತಾಯಿ ಗರ್ಭದೊಳಗಿಂದ ಬರುವಂತ ಒಂದು ಪುಡಿ ಮಣ್ಣಿರುತ್ತೆ. ಆ ಮಣ್ಣನ್ನ ತಾಯಿ ತನ್ನ ಸೆರಗಿನಿಂದ ಒರೆಸ್ತಾಳಲ್ಲ, ಅದೊಂದು ಸೆರಗಲಿ ಒರೆಸುವಂತ ಋಣವನ್ನು ಕೂಡ ತೀರ್ಸಕ್ಕಾಗಲ್ಲ ನಾವು ಈ ಜಗತ್ತಿನೊಳಗಡೆ.
ತಾಯಿ ಅಂಥ ದೊಡ್ಡವಳು. ತಂದೆ ವರ್ಷ ಪೂರ್ತಿ ಜೀವನ ಪೂರ್ತಿ ನಮ್ಮನ್ನ ಸಾಕ್ತಾನಲ್ಲ, ನಮ್ಮ ಚರ್ಮವನ್ನು ಸುಲಿದು ಚಪ್ಪಲಿ ಮಾಡಿದ್ರು ಆ ತಂದೆ ಋಣ ತೀರ್ಸಕ್ಕಾಗಲ್ಲ ನಾವು. ಅದಕ್ಕಾಗಿ ನಾವು ಅಹಂಕಾರವನ್ನ ಬದಿಗಿಟ್ಟು ಒಟ್ಟಾಗಿ ಒಟ್ಟಾಗಿ ನೋಡಿ, ಬದುಕಿದ್ದಾಗ ಕೇಳಿಸ್ಕೊಳ್ಳಿ, ಬದುಕಿದ್ದಾಗ ಏನ್ ಮಾಡ್ತೀವಿ? ಯಾರು ಎದುರುಗಡೆ ಕಂಡ್ರೆ, ಆಗದೆ ಇರೋನ್ ಕಂಡ್ರೆ, ಥೋ ಆ ಬಡ್ಡಿ ಮಗನ್ ಮಕ್ಕ ಏನ್ ನೋಡಿ ಅಂದ್ಬಿಟ್ಟು ಸೈಡ್ ಕೊಟ್ಟೋಯ್ತೀವಿ. ಆದ್ರೆ ಸತ್ತಾಗ ಮುಚ್ಚಿರ್ತಾರಲ್ಲ ಬಟ್ಟೆ, ಆ ಬಟ್ಟೆಯನ್ನ ತೆಗೆದು ಮುಖ ನೋಡ್ಕೊಂಡ್ ಬರ್ತೀವಿ. ಇದೇ ಮನುಷ್ಯತ್ವದ ಗುಣ. ಆದ್ರೆ ಬದುಕಿದ್ದಾಗ್ಲೇ ಅವನ ಮುಖ ನೋಡಿದ್ರೆ ಎಷ್ಟು ಸಂತೋಷ ಪಡ್ತಿದ್ದ ಅಲ್ವರವ್ವ? ಅದಕ್ಕೆ ಬದುಕಿದ್ದಾಗ್ಲೇ ಒಂದಷ್ಟು ಕ್ಷಮೆ ಮಾಡೋದನ್ನ ಕಲಿಯಿರಿ, ಕ್ಷಮಿಸು ಗುಣವನ್ನ ಕಲಿಯೋಣ. ಆಯ್ತು, ಆದದ್ದಾಯ್ತು ಬಿಡಪ್ಪ, ಆಯ್ತು ಚೆನ್ನಾಗಿರಯ್ಯ ಅಂದ್ರೆ ಸಾವಿರ ವರ್ಷ ಆಯ್ಸು. ನಾನು ನೀನು ಅಂತ ನಿಂತ್ಕೊಂಡ್ರೆ ಜಗಳ ಅಲ್ವಾ? ಇವತ್ತು ಕಾಲ ಕೆಟ್ಟೋಗ್ತಾ ಇದೆ. ಆಯುಸ್ಸು ಪರಮಾತ್ಮ ಯಾರಿಗೂ ಜಾಸ್ತಿ ಕೊಡ್ತಾ ಇಲ್ಲ. ಐವತ್ತು ವರ್ಷ ಆದ್ಮೇಲೆ ಬದುಕಿದ್ದೀವ ಅಂತ ಅವ್ರಿಗೆ ಗ್ಯಾರಂಟಿ ಇರುವುದಿಲ್ಲ ಅಲ್ವಾ? ಅದಕ್ಕೆ ಕ್ಷಮಾಗುಣ ಇರ್ಲಿ, ಕ್ಷಮಾಧರಿತ್ರಿ. ಅದಕ್ಕೆ ಹೆಣ್ಣನ್ನ ಕ್ಷಮಾಧರಿತ್ರಿ ಅಂತಾರೆ. ಅವಳು ಕ್ಷಮೆ ಕೊಡೋದ್ರಲ್ಲಿ ಆ ತಾಯಿ ಎತ್ತದ ಕೈ ಅಂತ. ಆ ತಾಯಿ ತಂದೆಯರ ಪಾದಕ್ಕೆ ಶರಣು ಶರಣಾರ್ಥಿಯನ್ನ ಸಮರ್ಪಣೆ ಮಾಡೋಣ.